ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ಗೋಲ್ಡ್ ರೇಟ್ ಅನ್ನೋದು ಯಾವ ರೀತಿ ಗಗನಕ್ಕೇರಿದೆ ಅಂತ ಹೇಳಿ ಎಲ್ಲರೂ ಈಗ ನೋಡ್ಬೋದಾಗಿದೆ. ತುಂಬಾ ತುಂಬಾ ಹೈ ಆಗಿದೆ. ಸೊ ನಿಮಗೆಲ್ಲ ಈಗ ಒಬ್ಬೊಬ್ಬರಿಗಂತೂ ದುಡ್ಡಿದ್ದವರಂತೂ ತೊಗೋತಾರೆ, ಆದರೆ ದುಡ್ಡಿಲ್ಲಾರ್ದವರು ಮಕ್ಕಳ ಮದುವೆ ಮಾಡಬೇಕು, ಹಾಗೆ ಅವ್ರಿಗೆ ಏನಾದರೂ ಕೊಡಿಸ್ಬೇಕು, ಸೇವಿಂಗ್ಸ್ ಮಾಡಬೇಕು ಅನ್ನೋರು ಕೂಡ ಈಗ ತೊಗೊಳ್ಳಾರ್ದ ಪರಿಸ್ಥಿತಿ ಬಂದಿದೆ. ಹಾಗೆ ಈಗ ಗೋಲ್ಡ್ ರೇಟ್ ಕುಸಿಯುತ್ತೆ ಅಂತ ಹೇಳಿ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಅದು ನಿಜಾನೋ ಅಥವಾ ಸುಳ್ಳು ಅಂತ ಹೇಳಿ ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಂತಹ ಮಾಹಿತಿಗಳಿಗಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈಗ ಗೋಲ್ಡ್ ರೇಟ್ ಕುಸಿಯುತ್ತಾ? ಹೌದು ಫ್ರೆಂಡ್ಸ್, ಗೋಲ್ಡ್ ರೇಟ್ ಕುಸಿಯುತ್ತೆ. ಯಾಕಂದರೆ ಹದಿನೇಳು ಸಾವಿರ ಟ್ವೆಂಟಿ ಫೋರ್ ಕ್ಯಾರೆಟಿಗೆ ಹದಿನೇಳು ಸಾವಿರ ಆಗಿತ್ತು ಒಂದು ಮಂತ್ ಹಿಂದೆ. ಅಂದರೆ ಈ ಮಂತ್ ಜನವರಿ ಇತ್ತಲ್ವ ಅಲ್ಲಿ, ಆವಾಗ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಹದಿನೈದಕ್ಕೆ ಬಂತು, ಮತ್ತು ಏರಿ ಮತ್ತೆ ಹದಿನಾರಕ್ಕೆ ಬಂತು, ಹದಿನಾರು ಸಾವಿರದ ನಾಲ್ಕುನೂರಕ್ಕೆ ಬಂತು, ಮತ್ತು ನೆಕ್ಸ್ಟ್ ಏನಾಯಿತು ಹದಿನಾರು ಸಾವಿರಕ್ಕೆ ನಿಂತಿದೆ ಈಗ. ಸೊ ಹೀಗಾಗಿ ಇದು ಗೋಲ್ಡ್ ರೇಟ್ ಕುಸಿಯುತ್ತೆ. ಸೊ ನೀವು ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ. ಹಾಗೆ ಬೆಳ್ಳಿಗೆ ಮಾತ್ರ ನೀವು ಬಲ್ಕಲ್ಲಿ ತೊಗೊಳೋದು ಆ ಥರ ಕೆಲಸ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಬೆಳ್ಳಿ ಯಾವಾಗಾದರೂ ಫುಲ್ ಫ್ಲಕ್ಚುಯೇಷನ್ ಇರುತ್ತೆ, ಫುಲ್ ಬಿತ್ತಂದರೆ ಬಿದ್ದೇ ಬಿಡುತ್ತೆ. ಯಾಕಂದರೆ ಮೂರು ಲಕ್ಷಕ್ಕೆ ಹೋಗಿದ್ದು ಎರಡೂವರೆ ಲಕ್ಷಕ್ಕೆ ಬಂದಿದೆ. ಸೊ ಹೀಗಾಗಿ ನೀವು ಬೆಳ್ಳಿಗೆ ಮಾತ್ರ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಬಂಗಾರಕ್ಕೆ ಇನ್ವೆಸ್ಟ್ ಮಾಡೋದಿದ್ದರೆ ಅದು ಸಡನ್ನಾಗಿ ಕುಸಿಯಲ್ಲ. ಈಗ ಏನಪ್ಪ ನಮ್ಮ ನಿರ್ಮಲಾ ಸೀತಾರಾಮನ್ ಏನು ಘೋಷಣೆ ಮಾಡ್ತಾರೆ ಈ ಇದರಲ್ಲಿ ಅನ್ನೋದು ಅದರ ಮೇಲೆ ಕೂಡ ಅದು ನಿರ್ಧಾರ ಆಗುತ್ತೆ. ಯಾವ ರೀತಿ ಸುಂಕ ಕಡಿತ ಮಾಡ್ತಾರೆ, ಯಾವ ರೀತಿ ಸುಂಕ ಹಾಕ್ತಾರೆ ಅದ್ರ ಮೇಲೆ ಕೂಡ ಇದು ಅವಲಂಬಿತ ಆಗುತ್ತೆ. ಏನಾದರೂ ಅವರು ಸುಂಕ ಏನಾದರೂ ಹಾಕಿದರೆ ಸೊ ಗೋಲ್ಡ್ ರೇಟ್ ತುಂಬಾ ಕುಸಿಯುತ್ತೆ. ಇದು ನೂರ ಹದಿನೈದು ಸಾವಿರಕ್ಕೆ ಬರಬಹುದು ಅಥವಾ ಹದಿನಾಲ್ಕು ಸಾವಿರಕ್ಕೆ ಬರ್ಬೋದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಸೊ ನೀವು ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿ ಹೇಳ್ತೇನೆ. ಸೊ ನೋಡಬೇಕು, ಇದು ಅಕ್ಷಯ ತೃತೀಯ ಅನ್ನೋಷ್ಟರಲ್ಲಿ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ. ಈಗ ಅಲ್ಲಿವರೆಗೂ ಒಂದಿಷ್ಟು ಕಾಲಾವಕಾಶ ಇದೆ, ಇದು ಮೇಲೆ ಕೆಳಗೆ ಆಗ್ತಾ ಇರುತ್ತೆ. ಸೊ ನೀವು ಹೀಗಾಗಿ ಅಲ್ಲಿವರೆಗೂ ಒಂದಿಷ್ಟು ಕಾಲ ತಡೆದು ಆಮೇಲೆ ಗೋಲ್ಡನ್ನ ಪರ್ಚೇಸ್ ಮಾಡೋದು ಒಳಿತು. ಹಾಗೆ ಮ ಸಿಲ್ವರ್ಗೆ ಮಾತ್ರ ತುಂಬಾ ಹಣ ಇನ್ವೆಸ್ಟ್ ಮಾಡಿ ಸಾಲ ಸೋಲ ಮಾಡಿ ದಯವಿಟ್ಟು ಹಾಕೋಕ್ಕೆ ಹೋಗಬೇಡಿ. ಯಾಕಂದರೆ ಅದರಷ್ಟು ಡೌನ್ಫಾಲಿಗೆ ಇಳಿಯೋದು ಯಾವುದೂ ಇಲ್ಲ. ಹೈ ಆಗಿದೆ ಅಂತ ಹೇಳಿ ಅದು ಡೌನ್ಗೂ ಇಳಿಬೋದು. ಇನ್ನು ಚಿನ್ನ ಆದರೆ ಇನ್ನೂ ನಮಗೆ ಇನ್ಕಮ್ ಅದು ಬರುತ್ತೆ, ಬಟ್ ಇದು ಮಾತ್ರ ಸಿಲ್ವರ್ ಮಾತ್ರ ಅಷ್ಟು ಬರೋದಿಲ್ಲ. ಸೊ ಹೀಗಾಗಿ ನೀವು ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿ, ಬ ಬೆಳ್ಳಿಗೆ ಅಷ್ಟು ಸಾಲ ಸೋಲ ಮಾಡಿ ಮಾತ್ರ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಬಂಗಾರಕ್ಕೂ ಕೂಡ ಈಗ ಒಂದಿಷ್ಟು ಎಲ್ಲಾದರೂ ಇನ್ವೆಸ್ಟ್ ಮಾಡಲೇಬೇಕು ಅಂತ ಹೇಳಿ ಈಗ ದುಡ್ಡಿರೋರಾದರೆ ಓಕೆ, ದುಡ್ಡಿಲ್ಲಾರ್ದವರು ಕೂಡ ಅದಕ್ಕೆ ಇನ್ವೆಸ್ಟ್ ಮಾಡೋದು ಅದು ಸರಿ ಕಾಣಲ್ಲ. ಸೊ ಹೀಗಾಗಿ ನಾನು ನಿಮಗೆ ಹೇಳೋಕ್ಕೆ ಬರೋದಂದರೆ, ಗೋಲ್ಡ್ ರೇಟ್ ಸ್ವಲ್ಪ ಆದರೂ ತಗ್ಗೇ ತಗ್ಗುತ್ತೆ. ಸೊ ನೀವು ವೇಟ್ ಮಾಡಿ ವೇಟ್ ಮಾಡಿ ಗೋಲ್ಡನ್ನ ಪರ್ಚೇಸ್ ಮಾಡೋದು ಒಳಿತು ಅಂತ ಹೇಳಿ ಹೇಳ್ತೇನೆ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you.